ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೊರನ್ಮಂದಿರದಲ್ಲಿ ಸ್ಮರಿಸಿಕೊಂಡು ರಾಮ ಎಂಬುವ ಎರಡು ಅಕ್ಷರದ ಮಹಿಮೆಯನ್ನು ಪಾಮರರು ತಾವೇನು ಬಲ್ಲರಯ್ಯ. ರಾಮ ಎಂಬ ಮಾತ್ರದೊಳು ರಕ್ತಮಾಂಸದೊಳಿದ್ದ ಆಯಸ್ಥಿತಗತವಾದ ಅತಿ ಪಾಪವನ್ನು ಮಾಯವನು ಮಾಡಿ ಮಹಾರಾಯ ಮುಕ್ತಿಯ ಕೊಡುವ ದಾಯವನು ವಾಲ್ಮೀಕಿ ಮುನಿಕಾಯಬಲ್ಲ. ಮತ್ತೆ ಮತ್ತೆ ಎಂದೆನಲು ಹೊರಬಿದ್ದ ಪಾಪಗಳ ಒತ್ತಿ ಒಳಪೋಗದಂತೆ ಕವಾಟವಾಗಿ ಚಿತ್ತಕಾಯಗಳ ಪವಿತ್ರ ಮಾಡುವ ಪರಿಯ ಭಕ್ತವರ ಹನುಮಂತನೊಬ್ಬ ತಾಬಲ್ಲ. ಧರೆಯೊಳಿ ನಾಮಕ್ಕೆ ಸಿರಿಮಿಗಿಲು ಇಲ್ಲೆಂದು ಪರಮವೇದಗಳೆಲ್ಲ ಪೊಗಳುತ್ತಿಹವು. ಸಿರಿಯರಸ ಪುರಂದರ ವಿಠಲನ ನಾಮವನು ಶಿರಕಾಶಿಯೊಳಗಿಪ್ಪ ಶಿವನು ತಾಬಲ್ಲ ಅಂಥೇಳಿ ಬಹಳ ಸುಂದರವಾದಂಥ ಒಂದು ಪದ್ಯವನ್ನು ಪುರಂದರದಾಸರು ರಾಮನಾಮವನ್ನು ಕುರಿತು ಬಹಳ ಚಂದ ಬರೆದರು ನೋಡ್ರಿ. ದಾಸರನ ಇರಲಿ, ಶರಣರನ ಇರಲಿ, ಅವತಾರಿ ಪುರುಷರನ ಇರಲಿ, ಎಷ್ಟು ಸರಳವಾಗಿ ನಮಗೆ ನಮ್ಮ ಒಂದು ತತ್ವಗಳ, ಧರ್ಮಗಳ, ನಾಮಗಳ ಮಹಿಮೆಯನ್ನು ನಮಗೆ ತಿಳಿಸ್ಕೊಟ್ರು ನೋಡ್ರಿ. ಎಷ್ಟು ಪುಣ್ಯ ಮಾಡಿರ್ಬೋದು ಅಂತ ನಾವು ರಾಮ ಅನ್ನುವಂಥ ಎರಡು ಅಕ್ಷರದ ಮಹಿಮೆಯನ್ನು ಪಾಮರರಾದಂಥ ನಮಗೆ ಹೆಂಗೆ ಗೊತ್ತಾಗಬೇಕಂತ ಪ್ರಶ್ನೆ ಮಾಡ್ತಾರೆ ಅವರು. ನಮಗೆ ಗೊತ್ತಿಲ್ಲ ಆ ನಾಮದ ಮಹಿಮೆ. ರಾಮ ಅನ್ನುವ ಎರಡು ಅಕ್ಷರದಿಂದ ಕೂಡಿರುವಂತಹ ಈ ನಾಮದ ಮಹಿಮೆಯನ್ನು ಸ್ಪಷ್ಟವಾಗಿ ತಿಳ್ಕೊಂಡವರು ಜಗತ್ತಿನೊಳಗೆ ಮೂರು ಜನ ಮಾತ್ರ ಅಂತ ಹೇಳ್ತಾರೆ ಅವರು. ಒಬ್ಬರು ವಾಲ್ಮೀಕಿ ಮಹರ್ಷಿಗಳು, ಎರಡನೇದವರು ಹನುಮಂತ ದೇವರು, ಮೂರನೇದವರು ಕಾಶಿ ವಿಶ್ವನಾಥ ಅಂದರೆ ಪರಮೇಶ್ವರ.
ಎಷ್ಟೊಂದು ಅರ್ಥಗರ್ಭಿತವಾದಂತಹ ವಿಷಯವನ್ನು ಇಲ್ಲಿ ಪ್ರಸ್ತಾಪ ಮಾಡಿದಾರೆ ನೋಡ್ರಿ. ನಾವು ಎಷ್ಟಾದರೂ ಅಜ್ಞಾನಿಗಳನ್ನ ರೀ ನಾವು, ಯಾಕಂದ್ರೆ ನಮಗೆ ಒಳಗೆ ಹೊಕ್ಕ ಅದನ್ನು ನೋಡೋಕೆ ಆಗೇ ಇಲ್ಲ ಇನ್ನೂ ಮಟನೂ. ವಾಲ್ಮೀಕಿ ಮಹರ್ಷಿಗಳು ತಮ್ಮ ಶರೀರದಿಂದ ಅನೇಕ ಪಾಪಗಳನ್ನು ಮಾಡಿದ್ರು ಅಂತ ಹೇಳ್ತಾರೆ. ಆ ಸಮಯದೊಳಗೆ ಆ ವಾಲ್ಮೀಕಿ ಮಹರ್ಷಿಗಳು ಎರಡು ಹಂಸಗಳು ಸ್ವಚ್ಛಂದವಾಗಿ ಆಟ ಆಡುವಾಗ ಅವುಗಳನ್ನು ಕೊಲ್ಲಕ್ಕೆ ಹೋಗ್ತಾರೆ ಮೊದಲು ಅವರ ಪೂರ್ವಾಶ್ರಮದೊಳಗೆ. ಆವಾಗ ಆ ಹಂಸ ಪಕ್ಷಿಗಳು ಕೇಳ್ತಾವ ಅವ್ರನ್ನ, ನೀ ಯಾಕೆ ನಮ್ಮನ್ನು ಕೊಲ್ಲಾಕತ್ತೀಪ ಅಂಥೇಳಿ. ಇಲ್ಲ, ನನ್ನ ಹೆಂಡತಿ ನನ್ನ ಮಕ್ಕಳನ್ನು ಸಂತೋಷದಿಂದ ಇಡಬೇಕಾಗೈತಿ, ಅದಕ್ಕಾಗಿ ನಿಮ್ಮ ಮಾಂಸ ಬೇಕು, ಅವ್ರ ಸಂಬಂಧಾಗಿ ನನ್ನ ಸಂತೋಷಕ್ಕಾಗಿ ನಿಮ್ಮನ್ನು ಕೊಲ್ಲಾಕತ್ತೀನಿ ಅಂತ ಹೇಳ್ತಾರೆ ಪೂರ್ವಾಶ್ರಮದೊಳಗೆ ವಾಲ್ಮೀಕಿ ಮಹರ್ಷಿಗಳು. ಆವಾಗ ಆ ಹಂಸ ಪಕ್ಷಿಗಳು ಹೇಳ್ತಾವ ಅವರಿಗೆ ಏನಂದ್ರೆ, ಆಯಿತು, ನಿನ್ನ ಜೀವನವನ್ನೆಲ್ಲ ನಿನ್ನ ಹೆಂಡತಿ ಮಕ್ಕಳು ಅವರ ಸಂಬಂಧನ ಸವಿಸಿದಿ, ಒಂದಿಲ್ಲ ಒಂದು ದಿವಸ ನೀ ಮರಣವನ್ನು ಹೊಂದತಿ, ಪಾಪದ ಗಂಟು ತೊಗೊಂಡು ಹೋಗ್ತಿದಿ, ನೀ ಮಾಡಿದಂಥ ಪಾಪದೊಳಗೆ ಅವ್ರು ಎಷ್ಟು ತಗೋತಾರ ಒಂದಿಟ್ಟ ಕೇಳಿವ ಅಂತ ಹೇಳ್ತಾವು ಹಂಸ ಪಕ್ಷಿಗಳು. ನೀ ಹೋಗಿ ಬರೋ ಮಟಾನು ನಾವು ಇಲ್ಲೇ ಇರ್ತೀವಂತ ಮಾತು ಕೊಡ್ತಾರೆ. ಆವಾಗ ಹೆಂಡತಿ ಮಕ್ಕಳ ಹತ್ರ ಹೋಗಿ, ನಿಮಗಾಗಿ ನಾ ಇಷ್ಟೊಂದು ಬ್ಯಾಟಿ ಆಡಾಕತ್ತೇನಿ, ಅಪಕೃತ್ಯಗಳನ್ನು ಮಾಡಾಕತ್ತೇನಿ, ಅದರಿಂದ ನನಗೆ ಹತ್ತಿದಂಥ ಪಾಪದೊಳಗೆ ನೀವು ಎಷ್ಟು ತಗೊಳ್ತೀರಿ ಅಂಥೇಳಿ ಕೇಳಿದಾಗ ಹೆಂಡತಿ ಮಕ್ಕಳು ಎಲ್ಲರೂ ಹೇಳ್ತಾರೆ ಏನಂದ್ರೆ, ನಿನ್ನ ಸ್ವಾರ್ಥಕ್ಕಾಗಿ ನೀ ಮಾಡಿದಂಥ ಪಾಪದೊಳಗೆ ನಾವೇನೂ ಭಾಗಿಗಳಾಗೋದಿಲ್ಲ, ನಾವು ಒಂದಿಷ್ಟು ಪಾಪವನ್ನು ತಗೊಳ್ಳೋದಿಲ್ಲ ನಿನ್ನ ಪಾಲಿಂದ ಅಂತ ಹೇಳ್ತಾರೆ. ಆವಾಗ ಆ ವಾಲ್ಮೀಕಿ ಮಹರ್ಷಿಗಳು ಹೊಳ್ಳಿ ಬಂದ ಆ ಹಂಸ ಪಕ್ಷಿಗಳಿಂದ ಜ್ಞಾನೋದಯವಾಯಿತಂಥೇಳಿ ಘೋರವಾದಂಥ ತಪಸ್ಸನ್ನು ಆಚರಿಸಿದರು. ಅವರ ಮ್ಯಾಲ ಒಂದು ಹುತ್ತು ಬೆಳೀತು, ವಲ್ಮಿಕ ಅಂದ್ರೆ ಹುತ್ತು.
ಆ ಹುತ್ತಿನೊಳಗಿಂದ ಅವರು ಬಂದಿದ್ದಕ್ಕಾಗಿ ಅವರಿಗೆ ವಾಲ್ಮೀಕಿ ಅಂತ ಹೆಸರು ಬಿತ್ತು ಅಂತ ಹೇಳ್ತಾರೆ. ಅದಕ್ಕೆ ಅವ್ರು ಹೇಳ್ತಾರೆ, ರಾಮ ಎಂಬ ಮಂತ್ರದೊಳು ರಕ್ತ ಮಾಂಸದೊಳಿದ್ದ ಅಯಸ್ಥಿತಗತವಾದಂಥ ಅತಿ ಪಾಪವನ್ನು ಮಾಯವನು ಮಾಡಿ ಮಹಾರಾಯ ಮುಕ್ತಿಯ ಕೊಡುವ ದಾಯವನು ವಾಲ್ಮೀಕಿ ಮುನಿಕಾಯಬಲ್ಲ ಅಂತ ಹೇಳ್ಕಾರ. ಅಷ್ಟೊಂದು ಅಪರಾಧಗಳು ತಮ್ಮ ಶರೀರದಿಂದ ಘಟಿಸಿದ್ರೂ ಸಹಿತ ಪಶ್ಚಾತ್ತಾಪದಿಂದ ರಾಮನಾಮವನ್ನು ಜಪಿಸಿದ್ದ ಮಾತ್ರಕ್ಕಾಗಿ ವಾಲ್ಮೀಕಿ ಮಹರ್ಷಿಗಳಾಗಿ ಜಗತ್ ಪ್ರಸಿದ್ಧರಾದರು. ರಾಮಾಯಣವನ್ನು ನಮ್ಮೆಲ್ಲರಿಗೂ ಸಹಿತ ಅವರ ಕರುಣಿಸಿದರು. ಅದಕ್ಕಾಗಿ ಮೊಟ್ಟ ಮೊದಲು ರಾಮನಾಮದ ಮಹಿಮೆಯನ್ನು ತಿಳ್ಕೊಂಡವರು ವಾಲ್ಮೀಕಿ ಮಹರ್ಷಿಗಳು. ಮತ್ತೆ ಮತ್ತೆ ರಾಮನಾಮವನ್ನು ಜಪಿಸಿದ್ರೆ ಹೊರಬಿದ್ದಂಥ ಪಾಪಗಳು ಮತ್ತು ಒತ್ತಿ ಒಳಗೆ ಹೋಗದಂಗೆ ಕವಚವಾಗಿ ಕಾಯ್ದು ಚಿತ್ತ ಮತ್ತು ಕಾಯ ಎರಡನ್ನು ಪವಿತ್ರ ಮಾಡುವಂಥ ಪರಿ ಎಂಥದ್ದು ಅಂತ ಹೇಳ್ಕಾರ ಹನುಮಂತ ದೇವರು ಮಾತ್ರ ಬಲ್ಲರು ಅಂತ ಹೇಳ್ತಾರೆ. ಸಾಕ್ಷಾತ್ ಶನಿ ಮಹಾತ್ಮ ಹನುಮಂತ ದೇವರನ್ನು ಕಾಡಬೇಕಂಥೇಳಿ ಬಂದು ಆ ಹನುಮಂತ ದೇವರ ಎದಿ ಒಳಗೆ ಹೋಗಿ ಕುಂತ ಅಂತ ಹೇಳ್ತಾರೆ. ಆವಾಗ ಹನುಮಂತ ದೇವರು ರಾಮನಾಮವನ್ನು ಜಪಿಸ್ಕೋತ ಆ ಶನಿ ಮಹಾತ್ಮ ಹೊರಗೆ ಬರದಂಗೆ ಬಂಧಿಸಿಬಿಟ್ಟಿದ್ದ ಅಂತ ಹೇಳ್ತಾರೆ. ಆವಾಗ ಶನಿ ಮಹಾತ್ಮ ಹೇಳ್ತಾನೆ ಏನಂದ್ರೆ, ಎಲ್ಲರನ್ನೂ ಕಾಡಿದೆ, ಆದರೆ ನಿನ್ನ ಮಾತ್ರ ಕಾಡಲಿಕ್ಕಾಗಲಿಲ್ಲ, ನನ್ನ ಹೊರಗೆ ಬಿಟ್ಟು ಬಿಡು ಅಂತ ಹೇಳ್ತಾನೆ. ಆವಾಗ ಆ ಹನುಮಂತ ದೇವರು ಹೇಳಿದ್ರಂತೆ ಏನಂದ್ರೆ, ಯಾರು ರಾಮನಾಮವನ್ನು ಜಪಿಸ್ತಾರ ಅವರನ್ನು ನೀ ಎಂದೂ ಕಾಡಬಾರ್ದು, ನನಗೆ ಮಾತು ಕೊಡಂತ ಹೇಳಿ ಆ ಮಾತು ತಗೊಂಡು ಹೊರಗೆ ಬಿಟ್ಟಿದ್ದ ಹನುಮಂತ ದೇವರಂತ ಹೇಳ್ತಾರೆ. ಅಂದಮೇಲೆ ಎಂಥ ಶಕ್ತಿ ಇರಬೇಕು ಆ ರಾಮನಾಮದೊಳಗಂಥೇಳಿ ಹನುಮಂತ ದೇವರು ಮಾತ್ರ ಬಲ್ಲವರು. ಎಲ್ಲಿ ಕಲ್ಲಿಗೆ ಸಿಕ್ಕಲ್ಲಿ ಕಲ್ಲಿಗೆ ಸೀತೆ ಅಂಥೇಳಿ ರಾಮಚಂದ್ರ ಹಾಯ್ತಿದ್ದ. ಗಿಡ ಸಿಕ್ತಂದ್ರೆ ಆ ಗಿಡಕ್ಕೂ ಸಹಿತ ರಾಮಚಂದ್ರ ಸೀತೆ ಅಂತ ಹಾಯ್ತಿದ್ದ. ಕೈಲಾಸದೊಳಗೆ ಮಹಾದೇವ ಶಂಕರ ರಾಮನಾಮವನ್ನು ಜಪಿಸ್ತಿದ್ದ. ಪಾರ್ವತಿ ಕೇಳ್ತಾಳ, ರಾಮನಾಮವನ್ನು ನೀವು ಕೈಲಾಸದೊಳಗೆ ಕುಂತು ಜಪಿಸ್ತೀರಿ, ಆ ರಾಮ ನಿಜವಾಗಿಯೂ ಸಹಿತ ಅವತಾರಿ ಪುರುಷನಾಗಿದ್ದರೆ ಸೀತೆ ಎಲ್ಲಿದಾಳಂತ ಅವಾಗ ಗೊತ್ತಾಗಿಲ್ಲಿನ ಅಂತ ಕೇಳ್ತಾಳಾಕಿ ಪಾರ್ವತಿ. ಇಷ್ಟೊಂದು ಅಜ್ಞಾನವಂತನ ಹಂಗೆ ವರ್ತನೆ ಮಾಡಕತ್ತಾನ ರಾಮ, ಅವ ಹೆಂಗೆ ಅವತಾರಿ ಪುರುಷನಾದ ಅಂತ ಕೇಳಿದಾಗ ಪರಮೇಶ್ವರ ಹೇಳಿದಂತ, ನೀನ ಹೋಗಿ ಪರೀಕ್ಷೆ ಮಾಡು ಅಂತ ಹೇಳಿದ. ಆವಾಗ ಪಾರ್ವತಿ ಭೂಲೋಕಕ್ಕೆ ಇಳಿದು ಪ್ರತ್ಯಕ್ಷ ಸೀತೆಯ ರೂಪವನ್ನು ತಾಳಿ ರಾಮನ ಎದುರಿಗೆ ಬಂದುಬಿಟ್ಲಂತ. ಆಕಿನ ನೋಡಿ ಓಡಿ ಬಂದಂಥ ಶ್ರೀರಾಮಚಂದ್ರ ಆಕೆ ಶ್ರೀಚರಣಕ್ಕೆ ಸಾಷ್ಟಾಂಗ ನಮಸ್ಕಾರ ಮಾಡಿ, ತಾಯಿ, ಕೈಲಾಸವನ್ನು ತೊರೆದು ಭೂಲೋಕಕ್ಕೆ ಬಂದು ನಿನ್ನ ಪವಿತ್ರವಾದ ದರ್ಶನದಿಂದ ಧನ್ಯನಾದೆ ಅಂತಂದ ರಾಮ. ಆವಾಗ ಪಾರ್ವತೀ ದೇವಿ ತನ್ನ ನಿಜರೂಪವನ್ನು ತೋರಿಸಿದಳು ಅಂತ ಹೇಳ್ತಾರೆ. ಹಿಂಗೆ ರಾಮನಾಮದ ಮಹಿಮೆಯನ್ನು ಬಲ್ಲಂತಹ ವಾಲ್ಮೀಕಿಗಳು, ರಾಮನಾಮವನ್ನು ಬಲ್ಲಂತಹ ಹನುಮಂತ ದೇವರು, ರಾಮನಾಮದ ಮಹಿಮೆಯನ್ನು ಬಲ್ಲಂತಹ ಪರಮೇಶ್ವರ ಅಂದಮೇಲೆ ನಮ್ಮಂಥ ಪಾಮರರು ಯಾಕೆ ನಮ್ಮ ಮನಸ್ಸನ್ನು ಇನ್ನೂ ಸ್ವಚ್ಛ ಮಾಡ್ಕೊಳ್ಳುವಲ್ವಿ? ಮತ್ತೂ ದ್ವೇಷ, ಮತ್ತೂ ದ್ವೇಷ. ಒಂದು ಮಾತು ತಮ್ಮ ಎಲ್ಲರ ಶ್ರೀಚರಣಕ್ಕೂ ನಮಿಸಿ ಕೇಳ್ತೀನಿ, ನಾ ಹೇಳ್ತೀನಿ ಏನಂದ್ರೆ, ದಯವಿಟ್ಟು ಯಾವ ಮಹಾತ್ಮರನ್ನು, ಯಾವ ಅವತಾರಿ ಪುರುಷರನ್ನು, ಯಾವ ದೇವರನ್ನು ಅವಹೇಳನ ಮಾಡಬೇಡ್ರಿ ದಯವಿಟ್ಟು. ಬೇಕಾದ್ರೆ ನಂಬುನು, ಬ್ಯಾಡದ್ರೆ ಬಿಡುನು, ಆದ್ರೆ ಅವಹೇಳನ ಮಾಡಿ ಕರ್ಮವನ್ನು ಕಟ್ಕೊಂಡು ಮತ್ತೆ ಪಾಪಕ್ಕೆ ಬಿದ್ದು ಹೋಗೋದು ಬೇಡ ಅಂಥೇಳಿ ನಿಮ್ಮ ಹಂತೆಗೆ ಪ್ರಾರ್ಥನೆ. ಸೀತೆ ಭೂಮಿ ಒಳಗನ ಸಿಕ್ಕಿದಳು ಜನಕರಾಜನಿಗೆ. ಜನಕರಾಜನೊಳ ಹಂತಕ್ಕಿದ್ದಂಥ ಆ ಒಂದು ಶಿವನ ಗಾಂಡೀವ ಏನಿತ್ತು ಬಿಲ್ಲು, ಅದನ್ನು ರಾವಣಗ ಎತ್ತಾಕ ಸಹಿತ ಆಗಿದ್ದಿಲ್ಲರಿ. ಅದನ್ನು ಮುರಿಯೋದು ದೂರ, ಅದನ್ನು ಎತ್ತಾಕ ಸಹಿತ ಆಗಿದ್ದಿಲ್ಲ. ಆದರೆ ಶ್ರೀರಾಮಚಂದ್ರ ಅದನ್ನು ಎತ್ತಿ ಮುರಿದ. ಸೀತೆಯ ಒಂದು ಜೀವನದೊಳಗೆ ಒಂದು ಪ್ರಸಂಗ ಬರ್ತೈತಿ. ಏನಂದ್ರೆ, ಸಣ್ಣಕ್ಕಿದ್ದಾಗ ಸೀತಾದೇವಿ ಭಾಳ ಆದ್ರೆ ಒಂದು 5 ವರ್ಷದಕ್ಕಿದ್ದಾಗ ಈ ಕಟ್ಗಿ ಬಂಡಿ ಮಾಡಿ ಹುಡುಗರು ಮೂರು ಗಾಲಿದ ಉಳಿಸ್ಕೊಂತ ಅಡ್ಡಾಡ್ತಿರ್ತಾರೆ ನೋಡ್ರಿ ಹಳ್ಳ್ಯಾಗ.
ಅಂಥ ಬಂಡಿಗೆ ಮ್ಯಾಲಿಂದ ಕಟ್ಟಿಗೆ ಮುರಿದಿತ್ತಂಥೇಳಿ ಆ ಶಿವನ ಗಾಂಡೀವವನ್ನು ಬಿಲ್ಲನ್ನು ತೊಗೊಂಡು ಹೋಗಿ ಅದರ ಮ್ಯಾಲೆ ಇಟ್ಟು ಸೀತಾ ಆಡ್ತಿದ್ಲಂತ 5 ವರ್ಷದಕ್ಕಿದ್ದಾಗ ಆ ಶಿವನ ಗಾಂಡೀವವನ್ನು ಆಟ ಆಡೋಕೆ ಉಪಯೋಗಿಸಿದಂಥ ಜಗನ್ಮಾತೆ ರಾವಣಗದನ್ನು ಅಳಿಗಾಡ್ಸಕ್ಕೆ ಸಹಿತ ಆಗಿರ್ಕಿಲ್ಲ. ಮತ್ತು ಅಂಥವ ಆ ತಾಯಿಯನ್ನು ಅಪಹರಣ ಮಾಡಿಕೊಂಡು ಹೋದ ಅಂತಂದ್ರೆ ಎಷ್ಟೊಂದು ವಿಚಾರ ಮಾಡುವಂಥ ವಿಷಯ ಐತಿ ನೋಡ್ರಿ. ನೀ ಎಷ್ಟು ಬಲಿಷ್ಠನಿದ್ರೂ, ಎಷ್ಟು ದೊಡ್ಡವನಿದ್ರೂ ನಿನ್ನ ಪ್ರಾರಬ್ಧ ಏನೈತಲ್ಲ ಅದನ್ನು ನೀ ಅನುಭವಿಸಬೇಕಂತ ಹೇಳೋದನ್ನು ಈ ರಾಮಾಯಣದ ಮುಖ್ಯ ಉದ್ದೇಶ ರೀ. ಸಾಕ್ಷಾತ್ ಮಹಾವಿಷ್ಣುನ ಭೂಮಿಗೆ ಇಳಿದ ರಾಮನಾಗಿದ್ದ. ಆ ರಾಮನಿಗೆ ಇದೆಲ್ಲ ಎದಕ್ಕೆ ಬೇಕಾಗಿತ್ತಂದ್ರೆ ನಮಗೆ ಬುದ್ಧಿ ಹೇಳಾಕ. ಯಾರಿದ್ರೂ ಸಹಿತ ನಮ್ಮ ಜೀವನದೊಳಗಿದ್ದಂತಹ ಕಷ್ಟಗಳನ್ನು ದುಃಖಗಳನ್ನು ಅನುಭವಿಸಬೇಕು. ತಂದೆ ತಾಯಿಗಳಿಗೆ ಗುರು ಹಿರಿಯರಿಗೆ ಗೌರವವನ್ನು ಕೊಡಲಿಕ್ಕ ಬೇಕು ಅಂತ ಹೇಳೋದನ್ನು ಈ ರಾಮಾಯಣದ ಮೂಲ ಉದ್ದೇಶ. ದಶರಥ ರಾಜನಿಗೆ 3 ಜನ ಹೆಂಡ್ರಿದ್ರು ನಮಗೆ ಗೊತ್ತೈತಿ, ಕೌಶಲ್ಯ, ಸುಮಿತ್ರ ಮತ್ತು ಕೈಕೈ. ಕೈಕೈ ಏನು ಮೂರನೇ ಹೆಂಡತಿ ಇದ್ಲು, ಆಕಿ ಸ್ವಲ್ಪ ಸಿಟುಕು ಸ್ವಭಾವದ ಅಕ್ಕಿ ಇದ್ದಳ್ರಿ ಮೊದಲಿನಿಂದನೂ. ಆಕಿ ಒಳಗಿದ್ದಂಥ ಕೆಲವು ಕೆಟ್ಟ ಗುಣಗಳು ಹೋಗ್ಬೇಕಂಥೇಳಿ ಆಕಿನ ಅವರಪ್ಪ ದುರ್ವಾಸ ಮುನಿಗಳ ಆಶ್ರಮದೊಳಗೆ ಸೇವಾ ಮಾಡಾಕ ಇಟ್ಟಿದ್ದ. ಆಕಿ ಒಳಗಿದ್ದಂಥ ಕೆಟ್ಟ ಗುಣ ಹೋಗಲಿ ಗುರುಗಳ ಆಶೀರ್ವಾದದಿಂದ ಅಂಥೇಳಿ ದಿನ ಬೆಳಗ್ಗೆ ಎದ್ದು ಕೂಡಲೇ ಅಂಗಳ ಸ್ವಚ್ಛ ಕಸ ಹೊಡೆಯೋದು, ರಂಗೋಲಿ ಹಾಕೋದು, ಸ್ನಾನ ಮಾಡಿ ಹೂವು ಹರಿದು ತಂದಿಡೋದು, ಗಂಧವನ್ನು ತೆಗೆದಿಟ್ಟಿಡೋದು, ವಿಶೇಷವಾದ ಸೇವಾ ಮಾಡ್ತಿದ್ಲು. ಆ ಕೈಕೈ ಸಣ್ಣ ಹುಡುಗಿದ್ದಾಗ ಆಕೆಯ ಒಂದು ಭಕ್ತಿಗೆ, ಆಕೆ ಸೇವೆಗೆ ಮೆಚ್ಚಿದಂಥ ಆ ದುರ್ವಾಸ ಮುನಿಗಳು ಆಕೆಗೆ ಆಶೀರ್ವದಿಸಿದರಂತೆ. ಏನಂದ್ರೆ, ಇಷ್ಟು ಸಣ್ಣ ಹುಡುಗಿದ್ರೂ ಸಹಿತ ಇಷ್ಟು ಸುಂದರವಾಗಿ ಕೆಲಸ ಮಾಡಕತ್ತಿ, ನಿನ್ನ ಕೈಗೆ ಯಶ ಸಿಗಲಿ ಅಂತ ಆಶೀರ್ವಾದ ಮಾಡಿದ್ರಂತ. ಮುಂದೆ ಅದೇ ಕೈಕೈ ಒಂದು ಪ್ರಸಂಗದೊಳಗೆ ಕಣ್ಣಿಗೆ ಕಾಡಿಗೆ ಹಚ್ಕೊಂಡು ಆ ಬೆರಳಿಗೇನು ಕಾಡಿಗೆ ಹತ್ತಿತ್ತು, ಆ ಬೆರಳಿನಿಂದ ದುರ್ವಾಸ ಮುನಿಗಳ ಗಲ್ಲವನ್ನು ಮುಟ್ಟಿದ್ಲಂತ. ಅವರಿಗೆ ಕಪ್ಪು ಬಣ್ಣ ಹತ್ತಿತು. ಅದನ್ನು ನೋಡಿದಂಥ ದುರ್ವಾಸ ಮುನಿಗಳು ನಿನ್ನ ಹೆಸರು ಕಪ್ಪಾಗಲಿ ಅಂತ ಹೇಳ್ಕಾರ ಆಕೆಗೆ ಶಾಪವನ್ನು ಸಹಿತ ಕೊಟ್ರಂತ. ಅವರ ಆಶೀರ್ವಾದ ಏನು ಮಾಡಿದರು, ನಿನ್ನ ಕೈಗೆ ಯಶ ಸಿಗಲಿ ಅಂಥೇಳಿ ಸ್ವರ್ಗಲೋಕದೊಳಗೆ ಯುದ್ಧ ಮಾಡುವಂತಹ ಸಮಯದೊಳಗೆ ದಶರಥ ರಾಜನ ರಥದ ಅಚ್ಚು ಮುರಿದಿತ್ತು ರೀ, ಎಕ್ಸಲ್ ಅಂತಾರಲ್ಲ, ಅಚ್ಚು ಮುರಿದಿತ್ತು. ಅದು ಮುರಿದಾಗ ಆ ಮುರಿದಂಥ ಜಗದೊಳಗೆ ಆ ತನ್ನ ಕೈ ಹಾಕಿದ್ಲಂತ ನೋಡ್ರಿ, ಕೈ ಅಲ್ಲಿ ಸ್ವರ್ಗಲೋಕದೊಳಗೆ. ಅದರಿಂದಾಗಿ ಆ ದಶರಥ ರಾಜನಿಗೆ ಜಯ ಆತು. ಅದಕ್ಕೆ ದಶರಥ ರಾಜ ನಿನಗೆ ಏನು ವರ ಬೇಕು ಕೇಳಂತ ಹೇಳಿದಾಗ ನನಗೆ ಪ್ರಸಂಗ ಬಂದಾಗ ಕೇಳ್ತೇನೆಂದಿದ್ಲಕ್ಕಿ. ಮುಂದೆ ಆ ಮಂಥರೆಯ ಕಿವಿ ಮಾತಿಗೆ ಬಲಿಯಾದಂಥ ಕೈಕೈ ಸ್ವರ್ಗಲೋಕದೊಳಗೆ ನೀವು ಕೊಟ್ಟಂಥ ವರಗಳನ್ನು ಇವತ್ತು ಬೀಡ್ತೀನಿ, ಏನಂದ್ರೆ ನಾಳೆ ರಾಮನ ಪಟ್ಟಾಭಿಷೇಕ ಐತಿ, ಅವನನ್ನು ನೀವು ವನವಾಸಕ್ಕೆ ಕಳಿಸ್ಬೇಕು 14 ವರ್ಷ ಅಂತ ಆಕಿ ವರ ಬೇಡ್ಬಿಡ್ತಾಳಲ್ಲ. ಆವಾಗ ಆಕಿ ಹೆಸರು ಕಪ್ಪಾತು. ಅಂದ್ರೆ ಆಕಿ ಯಾರಿಗೂ ಬ್ಯಾಡಾದ್ಲ. ಇವತ್ತಿನ ಮಠನೂ ಸಹಿತ ಕೈ ಕೈ ಅಂತ ಹೇಳ್ಕ್ಯಾರ ತಮ್ಮ ಮಕ್ಕಳಿಗೆ ಯಾರೂ ಹೆಸರಿಟ್ಟಿಲ್ಲ. ತನ್ನ ತಂದೆಯ ಮಾತನ್ನು ಶಿರಸಾವಹಿಸಿ ಮರಣೇ ದಿವಸನ ಪಟ್ಟಾಭಿಷೇಕ ಇದ್ರೂ ಸಹಿತ ಸರ್ವಸಂಗ ಪರಿತ್ಯಾಗಿಯಾಗಿ ವನವಾಸಕ್ಕೆ ನಕ್ಕೊಂತ ಹೋಗಿಬಿಟ್ಟ ರಾಮಚಂದ್ರ. ತನ್ನ ಪತಿ ದೇವರಿದ್ದಲ್ಲೇನ ತನ್ನ ಸ್ವರ್ಗ ಅಂತ ಹೇಳ್ಕಾರ ಸೀತೆನೂ ಸಹಿತ ರಾಮನ ಬೆನ್ನು ಹತ್ತಿ ಹೋಗಿಬಿಟ್ಲು. ನನ್ನನ್ನ ನನ್ನ ಅತ್ತಿಗೆ ಇದ್ದಲ್ಲಿ ನಾ ಇರ್ಬೇಕಂತ ಹೇಳ್ಕಾರ ಲಕ್ಷ್ಮಣನು ಅವರ ಬೆನ್ನು ಹತ್ತಿ ಹೋದ. ಎಲ್ಲದಕ್ಕೂ ಒಂದು ಕಾರಣ ಐತ್ರಿ, ಸ್ವಲ್ಪ ತಿಳ್ಕೊಂತ ಹೋಗ್ಬಿಟ್ರ. ಯಾವಾಗ ದಶರಥ ರಾಜ ಬ್ಯಾಟಿ ಆಡಕ್ಕೆ ಹೋಗಿದ್ದ, ಆವಾಗ ಶ್ರವಣಕುಮಾರ ತನ್ನ ವೃದ್ಧ ದಂಪತಿಗಳಿಗಾಗಿ ನೀರು ತರಾಕ ಬಂದಿದ್ದ. ಹೊಳಿಯೊಳಗೆ ನೀರು ತುಂಬೋ ಸಪ್ಪಳದೊಳಗೆ ದಶರಥ ರಾಜ ಯಾವುದೋ ಪ್ರಾಣಿ ಐತೆ ಅಂತ ಹೇಳ್ಕಾರ ಬಿಲ್ ಬಿಟ್ಟ ಬಾಣವನ್ನು. ಆ ಬಾಣು ಯಾರಿಗೆ ನಟ್ಟಿತ್ತಪ್ಪ ಅಂದ್ರೆ ಶ್ರವಣಕುಮಾರಗೆ ನಟ್ಟಿತು. ವೃದ್ಧರಾದಂಥ ಅಂಧರಾದಂಥ ಆ ಶ್ರವಣಕುಮಾರನ ತಂದೆ ತಾಯಿಗಳು ದಶರಥ ರಾಜಾಗ ಶಾಪ ಕೊಟ್ಟರು. ಏನಂದ್ರೆ, ನಾವು ಯಾವ ರೀತಿಯಾಗಿ ನನ್ನ ಮಗನ ಒಂದು ಶೋಕದಿಂದ ನಮ್ಮ ಪ್ರಾಣವನ್ನು ಬಿಡಾಕತ್ತೀವಿ, ಹಂಗೆ ನೀನೂ ಒಂದಿಲ್ಲ ಒಂದು ದಿವಸ ನಿನ್ನ ಮಗನ ಶೋಕವನ್ನು ಮಾಡೇನ ಪ್ರಾಣ ಬಿಡು ಅಂತ ಹೇಳಿಕಾರ ಹೇಳಿದರು. ಒಂದನೇದು. ಮತ್ತೇನಂತಂದ್ರೆ, ಯಾವ ಕೈಕೈ ತನ್ನ ಮಗನಾದಂಥ ಭರತನಿಗೆ ಈ ರಾಜ್ಯ ಪಟ್ಟಾಭಿಷೇಕ ಮಾಡ್ಬೇಕಂತ ಸಂಕಲ್ಪ ಮಾಡಿದ್ಲು, ಆ ಭರತ ಆ ಸಂಪತ್ತಿನ ಮ್ಯಾಲ, ಆ ರಾಜ್ಯದ ಮ್ಯಾಲ ಒಂದಿಷ್ಟನೂ ಆಸೆ ಮಾಡಲಾರ್ದ ತಾನೂ ಸರ್ವಸಂಗ ಪರಿತ್ಯಾಗಿಯಾಗಿ ಶ್ರೀರಾಮಚಂದ್ರನ ಪಾದರಕ್ಷೆಗಳನ್ನು ಸಿಂಹಾಸನದ ಮೇಲೆ ಇಟ್ಟ ರಾಜ್ಯಭಾರವನ್ನು ಮಾಡಿದ. ಎಂಥ ಒಂದು ಭ್ರಾತೃತ್ವ! ತಂದೆ ಮ್ಯಾಲ ತಾಯಿ ಮ್ಯಾಲ ಮಗಂದು ಎಂಥ ಪ್ರೀತಿ, ಗಂಡನ ಮ್ಯಾಲ ಹೆಂಡತಿದು ಎಂಥ ಪ್ರೀತಿ, ಅಣ್ಣನ ಮ್ಯಾಲ ತಮ್ಮಗಳದು ಎಂಥ ಪ್ರೀತಿ. ಇದನ್ನು ತೋರಿಸ್ಬೇಕಾಗೈತಿ. ಇದನ್ನು ನಾವು ನೋಡುವಲ್ವಿ. ಸುಳ್ಳ ಯಾವುದೋ ಒಂದು ಇಟ್ಕೊಂಡಕ್ಕಾರ ಹುಯ್ ಅಂತ ಹೇಳ್ಕಾರ ಹೊಂಬ್ರ ಹಂಗೆ ವರ್ತನೆ ಮಾಡಕತ್ತೀವಲ್ಲ. ಆ ರಾಮಚಂದ್ರನನ್ನು ಭಜನೆ ಮಾಡೋದು ಎಷ್ಟು ಜನ್ಮದ ಪುಣ್ಯ ಇತ್ತು ಯಾರಿಗೆ ಗೊತ್ತಾ? ಆ ರಾಮಚಂದ್ರನಿಗೆ ಮತ್ತೆ ಪಟ್ಟಾಭಿಷೇಕ ಆಗಕತ್ತೈತೇನೋಪ. ಜನವರಿ 22, 2024 ಅನ್ನುವಂಥ ಭಾವ ಮನಸ್ಸಿನೊಳಗೆ ತುಂಬಿ ತುಳುಕಾಕತ್ತೈತಿ. ನಾವೆಲ್ಲರೂ ಎಷ್ಟು ಪುಣ್ಯ ಮಾಡಿದೇವ್ರಿ. ರಾಮ ಸೀತಾ ವನವಾಸದೊಳಗಿದ್ದಾಗ ಇಬ್ಬರು ಕಾಲು ಮುಂದೆ ಬಿಟ್ಕೊಂಡು ಕುಂತಿದ್ರಂತೆ. ಸೀತಾ ಅಂತಿದ್ಲು, ನನ್ನ ಪಾದ ಭಾಳ ಚಂದದಾವ ಅಂತಿದ್ಲಕ್ಕಿ. ರಾಮಂದ, ನನ್ನ ಪಾದ ಭಾಳ ಚಂದದಾವ ಅಂದ. ಇಬ್ಬರಿಗೂ ಹಿಂಗೆ ಜಗಳ ಹತ್ತು. ಆವಾಗ ಲಕ್ಷ್ಮಣ ಬರೋ ಮಠ ಕಾದ್ರಂತ. ಲಕ್ಷ್ಮಣಗೆ ಕೇಳ್ತಾರ, ನನ್ನ ಪಾದ ಚಂದದವೋ ಏನ ಇವ್ರ ಪಾದ ಚಂದದವೋ ಅಂತ ಹೇಳ್ಕಾರ. ಸೀತಾ ಕೇಳ್ತಾಳ. ಆವಾಗ ಲಕ್ಷ್ಮಣಗ ಏನು ಹೇಳ್ಬೇಕು ತಿಳಿವಲ್ತು. ಸೀತೆಯ ಪಾದ ಚಂದ ಅಂದ್ರೆ ರಾಮಗೆ ಸಿಟ್ಟು ಬರ್ತೈತಿ, ರಾಮನ ಪಾದ ಚಂದ ಅಂದ್ರೆ ಸೀತೆಗೆ ಸಿಟ್ಟು ಬರ್ತೈತಿ. ಆವಾಗ ರಾಮನ ಪಾದ ಭಾಳ ಚಂದದವು ಅಂತ ಅಂದ. ಇನ್ನೇನು ಸೀತಾಗ ಸಿಟ್ಟು ಬರ್ತೈತಿ ಅಷ್ಟರೊಳಗೆ ಹೇಳಿದ ಏನಂದ್ರೆ, ರಾಮನ ಪಾದ ಭಾಳ ಚಂದದವ, ಯಾಕಂದ್ರೆ ಅದರ ಬಾಜುಕ ತಾಯಿ ಸೀತೆಯ ಪಾದ ಅದಾವ ಅದಕ್ಕೆ ಅಂತ ಅಂದ. ಆವಾಗ ಎಷ್ಟೊಂದು ಸಂತೋಷಪಟ್ಟರು ಎಲ್ಲರೂ ಅಂತ. ಸಾಕ್ಷಾತ್ ರಾಮನ ಸೇವಾ ಮಾಡುವಂಥ ಲಕ್ಷ್ಮಣ ದಿನ ಹಣ್ಣು ಹಂಪಲ ಹರ್ಕೊಂಡು ಬಂದು ತನ್ನ ಅನ್ನಗ ಅತ್ತಿಗೆಗೆ ಕೊಡ್ತಿದ್ದ. ತನ್ನ ಅನ್ನ ಕೊಡೋ ಮಠ ತಿನ್ನಬಾರ್ದಂಥೇಳಿ ಅವ ಎಲ್ಲ ಹರಿದಿದ್ದು ಹಣ್ಣು ತೊಗೊಂಡು ಬಂದು ರಾಮಗೆ ಕೊಡ್ತಿದ್ದ. ರಾಮ ಏನು ತಿಳ್ಕೊಳ್ತಿದ್ದ ಅಂದ್ರೆ, ಹಣ್ಣು ಹರಿಯಾಕೆ ಹೋದಾಗನ ಅವ ತಿಂದಿರಬಹುದಂತ ಅವ ಕೊಟ್ಟಿರ್ಕಿಲ್ಲಂತ. ಎಷ್ಟು ವರ್ಷ ಅಂದ್ರೆ 12 ವರ್ಷ ರೀ ಉಪವಾಸನ ಇದ್ದ.
ಲಕ್ಷ್ಮಣ ಅನ್ನ ಕೊಡೋ ಮಟ್ಟ ನಾ ತಿನ್ನಬಾರ್ದಂತ ಅವ ತಿಂದು ಬಂದಿರ್ಬೇಕಂತ ಇವ 12 ವರ್ಷ ನೋಡ್ರಿ. ಯಾಕೆ ರಾವಣನ ಮಗನಾದಂಥ ಇಂದ್ರಜೀತಗೆ ವರ ಇತ್ರಿ. ಎಂಥ ವರ ಅಂದ್ರೆ, ಯಾರು 12 ವರ್ಷ ಉಪವಾಸ ಇರ್ತಾರಲ್ಲ ಅವರಿಂದನ ನನಗೆ ಮರಣ ಬರ್ಬೇಕಂತ ಅವನ ವರ ಐತಿ. ಹೆಂಗೆ ನಡೆದೈತಿ ನೋಡ್ರಿ ಕಾರ್ಯ, ಕಾರಣ ಇಟ್ಟುಕೊಂಡು ಕಾರ್ಯ ನಡೆದೈತಿ. ಒಂದು ಹುಲ್ಲು ಕಡ್ಡಿ ಅಳಗಾಡಬೇಕಂದ್ರೂ ಅದಕ್ಕೊಂದು ಕಾರಣ ಐತ್ರಿ, ಇಷ್ಟ ತಿಳ್ಕೊಳ್ಳೋನು. ಶಬರಿ ಏನು ಮಾಡಿದಾಳ, ದಿನಾ ರಾತ್ರಿ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತ 3 ಗಂಟೆಗೆ ಹೋಗಿ ಮಹರ್ಷಿಗಳ ಒಂದು ಆಶ್ರಮವನ್ನು ಸ್ವಚ್ಛ ಮಾಡಿ ಬರ್ತಿದ್ಲು. ಆವಾಗ ಯಾರು ಇದನ್ನು ಸೇವಾ ಮಾಡ್ತಾರಂತ ಹೇಳ್ಕಾರ ರಾತ್ರಿ ಎದ್ದು ಒಂದು ದಿವಸ ದುರ್ವಾಸ ಮುನಿಗಳ ನೋಡ್ತಾರ ಶಬರಿ. ಆವಾಗ ಆಕಿ ಭಕ್ತಿಗೆ ಮೆಚ್ಚಿ ಆಕಿಗೆ ಆಶೀರ್ವಾದ ಮಾಡ್ತಾರೆ, ನಿನಗೇನು ವರ ಬೇಕಂತ. ಆವಾಗ ಆ ರಾಮಚಂದ್ರನ ದರ್ಶನವಾಗಬೇಕು ಅಂತ ಹೇಳಿದ್ಲು ತಾಯಿ. ನಿಶ್ಚಿತವಾಗಿಯೂ ಆಕ್ಕೈತೆ ಅಂತ ಹೇಳಿದರು. ರಾಮ ಬರ್ತಾನಂತ ಹೇಳಿಕಾರ ಭಾರಿ ಹಣ್ಣ ಕಡ್ದು ಕಡ್ದು ಇಡ್ತಿದ್ಲಂತ ನೋಡ್ರಿ. ಯಾವ್ದು ರುಚಿ ಐತೋ ಅದನ್ನು ಇಡ್ತಿದ್ಲು, ಯಾವ್ದು ಹುಳ ಬಿದ್ದಿತ್ತು ಅದನ್ನು ಚಲ್ತಿದ್ಲು. ಎಷ್ಟೋ ವರ್ಷಕ್ಕಾದ ಮೇಲೆ ರಾಮಚಂದ್ರನ ದರ್ಶನ ಆತು. ರಾಮನಿಗೆ ಹಣ್ಣನ್ನು ಕೊಡಾಕತ್ತಾಳ. ಬಹಳ ಪ್ರೀತಿಯಿಂದ ರಾಮ ಹಣ್ಣನ್ನು ಸ್ವೀಕಾರ ಮಾಡಿದ. ಸೀತೆ ಬಹಳ ಪ್ರೀತಿಯಿಂದ ಹಣ್ಣನ್ನು ಸ್ವೀಕಾರ ಮಾಡಿದ್ಲು. ಲಕ್ಷ್ಮಣಗೆ ಕೊಟ್ಟರು. ಲಕ್ಷ್ಮಣಗೆ ಮನುಷ್ಯನಾಗ ಬಂತಂತ, ಈ ಮುದುಕಿ ಅಂಜಲ ನಾಯಾಕೆ ತಿನ್ಬೇಕಂಥೇಳಿ ಅದನ್ನು ಬೀಸ್ ಒಗದಂತ ಅದು ಎಲ್ಲಿ ಹೋಗಿ ಬಿದ್ದಿತ್ತಂದ್ರೆ ಹಿಮಾಲಯ ಪರ್ವತದಾಗ ಬಿದ್ದಿತ್ತಂತ್ರಿ. ಆ ಒಂದು ಭಾರಿ ಹಣ್ಣು ದಕ್ಷಿಣ ಭಾರತದೊಳಗೆ ಬೀಸ್ ಒಗದಿದ್ದು ಹಿಮಾಲಯದಾಗ ಹೋಗಿ ಬಿದ್ದಿತ್ತಂತ. ಮುಂದೆ ಯಾವಾಗ ಆ ಲಕ್ಷ್ಮಣನಿಗೆ ನಾಗಾಸ್ತ್ರವನ್ನು ಬಿಡ್ತಾರ, ಅವಾಗ ಮರಣ ಹೊಂದುತ್ತಾನ. ಆವಾಗ ಅವನ್ನ ಹುಟ್ಟಿಸ್ಬೇಕಂದ್ರೆ ಮತ್ತೆ ಸಂಜೀವಿನಿ ಬೇಕಾಕತಿ. ಸಾಕ್ಷಾತ್ ಮಾರುತಿ ದೇವರು ಏನು ಮಾಡ್ತಾರಂದ್ರೆ ಹಿಮಾಲಯಕ್ಕೆ ಹೋಗಿ ಸಂಜೀವಿನಿ ಪರ್ವತವನ್ನು ಎತ್ಕೊಂಡು ಬರ್ತಾರಲ್ಲ. ಸಂಜೀವಿನಿ ಗಿಡ ಅಂದ್ರೆ ಬೇರೆ ಯಾವುದಲ್ಲಂತ ಆ ಶಬರಿ ಕಡದು ಕೊಟ್ಟಂಥ ಎಂಜಲದ ಬಾರಿ ಹಣ್ಣಿನ ಏನು ಚೆಲ್ಲಿದ್ದ ಲಕ್ಷ್ಮಣ, ಅದ ಗಿಡ ಹುಟ್ಟಿತ್ರಿ, ಬಾರಿ ಹಣ್ಣಿನ ಗಿಡ. ಅದ ಗಿಡನ ಸತ್ತು ಹೋದಂಥ ಲಕ್ಷ್ಮಣನನ್ನು ಮತ್ತೆ ಜೀವಂತ ಮಾಡಿತು. ಮುಖ್ಯ ಇದ್ದಿದ್ದ ಭಕ್ತಿ ಅನ್ನೋದನ್ನು ತೋರಿಸ್ಬೇಕಾಗೈತ್ರಿ ಇಲ್ಲಿ. ಎಷ್ಟೊಂದು ವಿಚಾರಗಳು ಅದಾವ ಇಲ್ಲಿ ನೋಡ್ಕೊತ ಹೋದ್ರಂತ. ಅದಕ್ಕೆ ರಾಮಾಯಣದೊಳಗೆ ಎಂಥೆಂಥ ಸುಂದರವಾದಂಥ ಘಟನೆಗಳು ನಡೆದು ಹೋದವು.
ಮಾರುತಿ ದೇವರು ತನ್ನ ಎದೆ ಒಳಗನ ಆ ರಾಮಚಂದ್ರನನ್ನು ಸ್ಥಾಪನೆ ಮಾಡಿಕೊಂಡ್ರು. ಕೇವಟ ಅನ್ನುವಂತಹ ಒಬ್ಬ ನಾವಿಕ ಸರಯೂ ನದಿ ದಂಡಿ ಮ್ಯಾಲ, ಅಯೋಧ್ಯಾದ ದಂಡಿ ಮ್ಯಾಲೆ ಬಂದು ಕೊಂಡಿರ್ತಿದ್ದಂಥ, ಯಾರನ್ನೂ ಹತ್ತಿಸ್ಕೊಳ್ಳವಲ್ಲಂತ. ಎಲ್ಲರೂ ಕೇಳ್ತಿದ್ರು, ಇಲ್ಲೇ ಯಾಕೆ ಕುಂತೀವೋ, ರಾಮಚಂದ್ರನದ ದಾರಿ ನೋಡಾಕತ್ತೀನಿ ಅಂತಿದ್ದಂತವ್. ಆವಾಗ ರಾಮ ಇಲ್ಯಾಕೆ ಬರ್ತಾನೋ, ನಾಳೆ ಪಟ್ಟಾಭಿಷೇಕ ಐತ ಒಂದು ಅಂತಿದ್ರಂತ ಮಂದಿ. ಏನೇ ಇರಲಿ, ಅವ ಬರ್ತಾನನ್ನೋ ವಿಶ್ವಾಸ ನನಗೈತೆ ಅಂತಿದ್ದ ಕೇವಟ. ರಾಮಚಂದ್ರ ಬಂದ, ಆ ರಾಮಚಂದ್ರನನ್ನು ಸರಯೂ ನದಿ ದಾಟಿಸಿ ಆಚೆ ಕಡೆ ಬಿಟ್ಟ. ನಾನು ಬರ್ತೇನ್ರಿಪ್ಪ ನಿಮ್ಮ ಜೊತೆ ವನವಾಸಕ್ಕೆ ಅಂತಂದ. ರಾಮಚಂದ್ರ ಹೇಳ್ತಾನೆ, ಬ್ಯಾಡಪ್ಪ ನೀ ಇಲ್ಲೇ ಇರಂಥೇಳಿ. ಇಲ್ಲೇ ಇರ ಅಂದಂಥ ಒಂದ ಮಾತ ಮತ್ತು ರಾಮನ ದಾರಿ ನೋಡ್ಕೊಂತ ಆ ಕಡೆ ದಂಡಿಗೆ ಕುಂತ. ಎಷ್ಟು ದಿವಸ ಕುಂತ ಅಂದ್ರೆ 14 ವರ್ಷ ಕುಂತ ರಾಮ ಹೊಳ್ಳಿ ಬರೋ ಮಟನು. ಎಂಥ ಭಕ್ತಿ ರೀ! ಹಂಗೆ ಒಂದು ತೆಂಗಿನಕಾಯಿ ಹೊಡೆದು ಒಂದು 5 ಸುತ್ತು ಹೊಡೆದ್ರೆ ದೇವ್ರು ಸಿಗ್ತಾನಂತ ತಿಳ್ಕೊಂಡೇವಲ್ಲ ನಾವು, ನಮಗೆ ಯಾವಾಗ ಸಿಗಬೇಕಂತ. 14 ವರ್ಷ ಎಲ್ಲ ಯುದ್ಧ ಮುಗಿದು ರಾವಣನ ಸಂಹಾರ ಮಾಡಿ ವಿಭೀಷಣನ ಪಟ್ಟಾಭಿಷೇಕ ಮಾಡಿ ರಾಮಚಂದ್ರ ಪುಷ್ಪಕ ವಿಮಾನವನ್ನು ಹತ್ತಿ ಬರುವಾಗ ಸರಿಯೂ ನದಿ ದಂಡಿ ಮೇಲೆ ಕೆಳಗಿಳದಕ್ಕಾರ ಮತ್ತೆ ಕೇವಟನ ಡೋಣಿಯನ್ನು ಹತ್ತಿ ಡೋಣಿ ಒಳಗನ ಸರಿಯೂ ನದಿ ದಾಟಿ ಅಯೋಧ್ಯ ಪಟ್ಟಣಕ್ಕೆ ಬರ್ತಾನ. ರಾಮನ ದಾರಿ ನೋಡ್ಕೊಂತ ಮತ್ತೆ ಕೇವಟ ಅಲ್ಲೇ ಕುಂತ. ಮತ್ತಲ್ಲಿ ಏನಾಯಿತು? ರಾಮರಾಜ್ಯ ಆರಂಭ ಆಯಿತು. ಮರ್ಯಾದಾ ಪುರುಷೋತ್ತಮ, ಏಕಪತ್ನಿ ವ್ರತಸ್ಥ, ಶಾಂತರೂಪನ ಅಂತ ಹೇಳಿಕಾರ ಆ ಶ್ರೀರಾಮಚಂದ್ರನನ್ನು ಗುಣಗಾನ ಮಾಡ್ಕೊಂತ ಎಲ್ಲರೂ ರಾಜ್ಯಭಾರ ಮಾಡುವಾಗ ಅಲ್ಲಿ ಮತ್ತೇನೇನೋ ಪ್ರಸಂಗ ಬರ್ತಾವೆ, ನಮಗೆ ಗೊತ್ತೈತಿ. ಸೀತೆಯನ್ನು ಮತ್ತೆ ವನವಾಸಕ್ಕೆ ಕಳಿಸಿರ. ಹೊಳ್ಳಿ ಮತ್ತು ಸೀತೆ ಬಂದ ಮೇಲೆ ಆಕಿನ ಮತ್ತೆ ಪರೀಕ್ಷೆ ಮಾಡಿ ಆಕಿನ ಸ್ವೀಕಾರ ಮಾಡುವಾಗ ಸೀತೆ ಏನು ಮಾಡ್ತಾಳಂದ್ರೆ, ನಾ ಇಲ್ಲಿ ಉಳಿಬಾರ್ದು ಅಂತ ಹೇಳ್ಕಾರ ಮತ್ತೆ ಭೂತಾಯಿ ಒಳಗನ ಐಕ್ಯಳಾಗತಾಳ. ಮುಂದೆ ರಾಮ ರಾಜ್ಯವನ್ನು ಮಾಡ್ಕೊಂತ ಇಲ್ಲೇ ಅಯೋಧ್ಯ ಪಟ್ಟಣದೊಳಗಿದ್ದಾಗ ವೈಕುಂಠ ಹಾಳು ಬಿದ್ದಿತ್ತಂತ. ಮತ್ತಿವರನ್ನು ಹೊಳ್ಳಿ ಕರ್ಕೊಂಬರ್ಬೇಕಂಥೇಳಿ ಸಪ್ತ ಋಷಿಗಳು ಮಾರುವೇಷದಿಂದ ರಾಮರಾಜ್ಯಕ್ಕೆ ಬಂದರು.
ನಾವು ಗುಪ್ತ ವಿಚಾರವನ್ನು ನಿನ್ನ ಜೊತೆ ಮಾತಾಡಬೇಕೈತಿ, ಯಾರೂ ಒಳಗೆ ಬರಬಾರ್ದು, ಯಾರನ್ನು ಕಾಯಕ್ಕೆ ನಿಲ್ಲಿಸ್ತಿ ಅಂತ ರಾಮನ ಕೇಳಿದಾಗ ಲಕ್ಷ್ಮಣನನ್ನು ನಿಲ್ಲಿಸ್ತಾನೆ, ಯಾರು ಬಂದರೂ ಒಳಗೆ ಬಿಡಬೇಡ ಅಂಥೇಳಿ. ಒಳಗೆ ಹೋದ ಮೇಲೆ ಆ ಋಷಿಗಳು ಕೇಳ್ತಾರೆ ರಾಮನನ್ನು, ಒಂದು ವೇಳೆ ನಾವು ಇಲ್ಲಿ ಏಕಾಂತದೊಳಗಿದ್ದಾಗ ಯಾರಾದರೂ ಒಳಗೆ ಬಂದ್ರಪ್ಪ ಅಂದ್ರೆ ಅದಕ್ಕೆ ಕಾರಣರಾದವರಿಗೆ ಏನು ಶಿಕ್ಷಾ ಕೊಡ್ತೀಯ ಅಂತ ಕೇಳಿದಾಗ ನಾನು ಅವರಿಗೆ ಮರಣದಂಡನೆ ಕೊಡ್ತೇನೆ ಅಂಥೇಳಿ ರಾಮ ಹೇಳ್ತಾನೆ. ಅದೇ ಸಮಯಕ್ಕನ ದುರ್ವಾಸ ಮುನಿಗಳು ಬಂದು ಬಿಡ್ತಾರೆ, ನಾ ರಾಮಗೆ ಭೇಟಿ ಆಗ್ಬೇಕಂತೇಳಿ. ಲಕ್ಷ್ಮಣ ಎಷ್ಟು ತಡೆದರೂ ತಡಿಲಿಲ್ಲ, ರಾಮನ ಏಕಾಂತ ಕೋಣೆ ಒಳಗೆ ಹೋಗಿಬಿಡ್ತಾರೆ. ಆವಾಗ ಸಪ್ತ ಋಷಿಗಳು ಮಾಯಾಗಿ ಹೋಗಿಬಿಡ್ತಾರೆ. ರಾಮ ಮರಣದಂಡನೆ ಕೊಡ್ತೇನೆಂದಿದ್ದ, ಯಾರಿಗೆ ಕೊಡಬೇಕಾದ ಲಕ್ಷ್ಮಣಿಗೂ ಕೊಡಬೇಕಾದಂಥ ಪ್ರಸಂಗ ಬಂತು. ಆವಾಗ ನಾ ಏನು ಮಾಡ್ಬೇಕಂತೇಳಿ ತಿಳಿಲಿಲ್ಲ ರಾಮಗ. ರಾಮನ ಒಂದು ಸ್ಥಿತಿಯನ್ನು ತಿಳ್ಕೊಂಡಂಥ ಲಕ್ಷ್ಮಣ ರಾಮನ ಶ್ರೀಚರಣಕ್ಕೆ ದೂರಿನಿಂದಲೇ ನಮಸ್ಕಾರ ಮಾಡಿ ಆ ಸರಯೂ ನದಿಯೊಳಗೆ ಹೋಗಿ ಮುಳುಗಿ ತನ್ನ ಪ್ರಾಣವನ್ನು ಬಿಟ್ಟ. ನನಗಾಗಿ ತನ್ನ ಜೀವನವನ್ನು ಸಮರ್ಪಣೆ ಮಾಡಿದಂಥ ಲಕ್ಷ್ಮಣ ಅವನು ಬಿಟ್ಟ ನಾನು ಇರೋಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ರಾಮಚಂದ್ರನೂ ಸರಯೂ ನದಿಯೊಳಗೆ ಮುಳುಗಾಕತ್ತ. ಅಲ್ಲೇ ಕುಳಿತಂಥ ಕೇವಟ ನೋಡಿದ. ಆವಾಗ ಕೇವಟನನ್ನು ಹಿಡ್ಕೊಂಡು ರಾಮ ಹೇಳ್ತಾನ, ಯಾವಾಗಲೂ ನೀ ನನ್ನ ಜೊತೆ ಬರಬೇಡ ಅಂತ ಹೇಳ್ತಿದ್ದೆ, ಇವತ್ತು ನೀನು ನಡಿಯಪ್ಪ ಹೋಗೋಣ ಅಂತ ಹೇಳ್ಕಾರ ಅವನು ಕರ್ಕೊಂಡು ಹೋದ. ಲಕ್ಷ್ಮಣ, ಶತ್ರುಘ್ನ ಎಲ್ಲರೂ ಸಹಿತ ಇಡೀ ರಾಮರಾಜ್ಯನ ಸರಯೂ ನದಿಯೊಳಗೆ ಐಕ್ಯವಾಯಿತು ಅಂತ ಹೇಳ್ತಾರೆ. ಈ ಘಟನೆಗಳನ್ನು ನೋಡಿದರೆ ಬಹಳ ಆನಂದ ಅನಿಸ್ತೈತಿ. ಇಂತಹ ಶ್ರೀರಾಮಚಂದ್ರನನ್ನು ಸ್ಮರಿಸೋನು, ಅವನ ಧ್ಯಾನವನ್ನು ಮಾಡೋನು. ರಾಮ ಅಂದ್ರನ ಜ್ಞಾನ, ಸೀತೆ ಅಂದ್ರನ ಶಾಂತಿ, ಲಕ್ಷ್ಮಣ ಅಂದ್ರನ ಪ್ರಾರಬ್ಧ, ಹನುಮಂತ ದೇವರು ಅಂತಂದ್ರನ ನಮ್ಮ ಒಂದು ಮನಸ್ಸು, ರಾವಣ ಅಂದ್ರನ ಅಹಂಕಾರ. ಆ ಅಹಂಕಾರವನ್ನು ಕೊಂದು ಸೀತೆಯನ್ನು ಹೊಂದಿ ಶಾಂತರಾಗುವುದನ್ನು ನಿಜವಾದ ರಾಮಾಯಣ. ಆ ರಾಮಚಂದ್ರ ಪ್ರಭುವಿನ ಶ್ರೀಚರಣಕ್ಕೆ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.